ಬೋಬಣ್ಣನ ಬಗ್ಗೆ ಇದ್ದ ಪ್ರೀತಿ ಎಲ್ಲ ಹೋದ ನಂತರ ಅವನೊಡನೆ ಒಡನಾಟ, ಸರಸ ಸಲ್ಲಾಪ, ಸಂಭೋಗ ಯಾವುದಕ್ಕೂ ಯಾವುದೇ ಅರ್ಥವೂ ಇಲ್ಲದೆ ಅಸಂಬದ್ಧವಾಗಿ ಹೋಯಿತು. ಬೋಬಣ್ಣನ ಕಾಮಚೇಷ್ಟೆಗಳಿಗೆಲ್ಲ ಅವನು ಎಲ್ಲೆಲ್ಲೋ ಕೈಹಾಕಿ ಕಜಗುಳಿ ಇಟ್ಟಂತಾಗುತ್ತಿತ್ತು. ತಬ್ಬಿಕೊಂಡರೆ ಮೇಲೆ ಹುಳು ಬುಳುಬುಳು ಹರಿದಾಡಿದಂತೆ ಕೊಡವಿಕೊಂಡೇಳುವಂತೆ ಆಗುತ್ತಿದ್ದಿತು. ಅವೇ ಒಂದು ಕಾಲದಲ್ಲಿ ಕಾವೇರಿಯನ್ನು ಕಾಮದ ಜ್ವಾಲಾಮುಖಿಯನ್ನಾಗಿ ಮಾಡುತ್ತಿದ್ದವು. ಬೋಬಣ್ಣ ನಿಸ್ಸಹಾಯಕನಾಗಿದ್ದ. ತಾನು ಎಂದೆಂದೂ ಇವಳಿಗೆ ಚೈತನ್ಯವನ್ನು ಸ್ಫೂರ್ತಿಯನ್ನು ನೀಡದವನಾಗಿದ್ದೇನೆ ಎಂದೆನಿಸಿದಾಗ ಹುಚ್ಚು ಹಿಡಿದಂತೆನಿಸುತ್ತಿತ್ತು. ವರುಷದ ಕೊನೆಯಾಗುತ್ತಾ ಬಂದಿತು. ತೋಟಕ್ಕೆ ಹೊಸ ಆಳುಗಳನ್ನು ಮಾಡುವ, ಹಳೆ ಆಳುಗಳಿಗೆ ಲೆಕ್ಕಾಚಾರ ಮಾಡಿ ಉಳಿದದ್ದು ಕೊಡುವ ಕೆಲಸ ಆರಂಭವಾಯಿತು. ಇದೇ ಸಂದರ್ಭದಲ್ಲಿ ಮಾಚಮ್ಮ ಬೋಬಣ್ಣನ ಮದುವೆಗೆ ಮಾಡಿದ ಸಾಲವನ್ನು ಅವನೇ ತೀರಿಸಬೇಕೆಂದು ತೋಟದ ಮಾಲೀಕರಾದ ಸಾಹೇಬರಲ್ಲಿ ವಿನಂತಿಸಿಕೊಂಡಳು. ಅವಳ ವಾದ ಇಷ್ಟೆ, ಅವಳು ಆ ಹಣವನ್ನು ಬೋಬಣ್ಣನ ಮದುವೆಗೆ ಖರ್ಚು ಮಾಡಿದ್ದೇ ಹೊರತು ತನ್ನ ಸ್ವಂತಕ್ಕೆ ಅಲ್ಲ. ಕಾವೇರಿ ಮದುವೆಯಾದಾಗಿನಿಂದ ಅವಳು ಕೆಲಸಕ್ಕೆ ಬರುವುದು ಕಡಿಮೆಯಾಗಿ ತನ್ನ ಗಳಿಕೆಯೂ ಕಡಿಮೆಯಾಗಿದೆ. ಬೋಬಣ್ಣನಿಗೆ ಪೋಸ್ಟ್ ಮಾಸ್ತರ ಸಂಬಳ, ಪೋಸ್ಟಾಫೀಸಿನ ಬಾಡಿಗೆ ಇತ್ಯಾದಿ ಹೊಸ ಗಳಿಕೆ ಇದೆ ಎಂದು. ಬೋಬಣ್ಣ ಏನೇನು ವಾದ ಹೂಡಿದರೂ ಅದನ್ನು ಬೋಬಣ್ಣನ ಲೆಕ್ಕಕ್ಕೆ ಮುರಿಹಾಕಬೇಕೆಂದು ತೀರ್ಮಾನವಾಯಿತು. ಬೋಬಣ್ಣ ಅವಳ ಮಗಳ ಮದುವೆಗೆ ಮಾಡಿದ ಸಾಲಕ್ಕೆ ತಾನು ಹೇಗೆ ಬಾಧ್ಯನೆಂದು ಕೇಳಿದ್ದಕ್ಕೆ ಸಾಹೇಬರು, ಅವಳ ಮಗಳು ಯಾರು, ನಿನ್ನ ಹೆಂಡ್ತಿಯಲ್ಲೇನು ಎಂದು ದಬಾಯಿಸಿದರು. ಬೋಬಣ್ಣನಿಗೆ ಕೋಪ ತಡೆಯಲಾಗಲಿಲ್ಲ. ಹಾಗಿದ್ದರೆ ತಾನು ಬೇರೆ ಮನೆ ಮಾಡುತ್ತೇನೆಂದು ಸಾಹೇಬರ ಎದುರು ಕೂಗಾಡಿದನು. ಮಾಚಮ್ಮ ಆಗ, ಇಷ್ಟು ದಿನ ಸಾಕಿದ್ದು ಅವಳನ್ನು ನಿನ್ನಿಂದೆ ಬೀದಿ ಪಾಲು ಮಾಡಕ್ಕೆ ಅಲ್ಲವಾ ಎಂದು ಕೊಂಕು ಮಾತನಾಡಿದಳು. ಕಾವೇರಿ ಅಲ್ಲೇ ಇದ್ದಳು. ಮಾಚಮ್ಮ ಹಾಗೆಂದಾಗ ಬೋಬಣ್ಣ ಕಾವೇರಿ ಕಡೆ ನೋಡಿದ. ಕಾವೇರಿ ಬೋಬಣ್ಣ ಯಾವನೋ ಎಂಬಂತೆ ಬೋಬಣ್ಣನ ಕಡೆ ಶೂನ್ಯ ನೋಟ ಬೀರುತ್ತಿದ್ದಳು. ಬೋಬಣ್ಣನಿಗೆ ತಾನೇ ಬಿಟ್ಟು ಹೋಗುವುದಾದರೆ ಅದಕ್ಕೂ ತಯಾರಿರುವುದನ್ನು ನೋಡಿ ಹತಾಶೆಯಾಯಿತು. ತನ್ನ ಮಗುವನ್ನು, ಮಗಳನ್ನು ನೆನೆದ. ತನ್ನ ಪೋಸ್ಟ್ ಮಾಸ್ತರಿಕೆಯನ್ನು ನೆನೆದ.
ಕೊನೆಗೆ ಆಗಬಹುದು ತಾನೇ, ತೀರಿಸುತ್ತೇನೆಂದು ಹೇಳಿದ. ಹಾಗೆ ಹೇಳುವಾಗ ಅವನ ಕಂಠ ಗದ್ಗದವಾಗಿತ್ತು. ಆ ದಿನ ಸಾಯಂಕಾಲದವರೆಗೂ ಬೋಬಣ್ಣ ಸುಮ್ಮನೆ ಕುಳಿತಿದ್ದ. ಜೀವನದಲ್ಲಿ ತಾನು ಯಾವ ಧೋರಣೆ ಅನುಸರಿಸಬೇಕೆಂಬುದೇ ಅವನಿಗೆ ತೋಚದಾಗಿದ್ದಿತು. ಎಲ್ಲದಕ್ಕೂ ಹ್ಞೂ ಉಹು ಎಂಬ ಎರಡೇ ಉತ್ತರ ಕೊಡುತ್ತಿದ್ದ. ಯಾರೋ ಕಾಗದ ಬರೆದುಕೊಡಲು ಹೇಳಿದರು. ಸುಮ್ಮನೆ ಯಾಂತ್ರಿಕವಾಗಿ ಬರೆದುಕೊಟ್ಟ. ಸಾಯಂಕಾಲ ಮುಗಿದು ಕತ್ತಲಾಗುತ್ತಾ ಬಂದಿತು. ಮನೆಯೊಳಗೆ ಹೋಗಬಹುದೋ ಬೇಡವೋ ಎನ್ನುವಂತೆ ಧೇನಿಸುತ್ತಾ ಎದ್ದ. ಆ ಹೊತ್ತಿಗೆ ಸರಿಯಾಗಿ ದೂರದಲ್ಲಿ ಯಾರೋ ಮಾತನಾಡುತ್ತಾ ಬರುತ್ತಿರುವಂತೆ ಕಂಡಿತು. 10-15 ಜನರ ಗುಂಪೊಂದು ರಸ್ತೆ ತಿರುವಿನಲ್ಲಿ ಕಾಣಿಸಿಕೊಂಡಿತು. ಬೋಬಣ್ಣ ಯಾರೆಂದು ನೋಡುತ್ತಾ ನಿಂತ. ಗುಂಪು ನಿಧಾನವಾಗಿ ಪೋಸ್ಟಾಫೀಸಿನ ಬಳಿಯೇ ಬಂದಿತು. ಬೋಬಣ್ಣ ನೋಡುತ್ತಲೇ ಇದ್ದ. ಕತ್ತಲಾಗುತ್ತಿದ್ದುದರಿಂದ ಯಾರೂ ದೂರದಿಂದ ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ಯಾರೋ ಓರ್ವ ಹೆಣ್ಣುಮಗಳು ಅಳುತ್ತಿರುವುದು ಮಾತ್ರ ಕೇಳಿತು. ಬೋಬಣ್ಣ ಕಣ್ಣಿಗೆ ಕಾಣುತ್ತಲೇ ಯಾವನೋ ಒಬ್ಬನು, ಈ ತಲೆ ಹಿಡ್ಕ ನನ್ನ ಮಕ್ಕಳಿಗೆಲ್ಲ ಪೋಸ್ಟ್ ಮಾಸ್ತ್ರಿಕೆ ವಹಿಸಿದರೆ ಇನ್ನೇನಾಗುತ್ತೆ ಎಂದು ಕೂಗುತ್ತಾ ಬಂದನು. ಬೋಬಣ್ಣನ ನೊಂದ ಮನಸ್ಸಿಗೆ ಕುದಿನೀರು ಚೆಲ್ಲಿದಂತಾಯಿತು. ಗುಂಪು ಹತ್ತಿರ ಬರುತ್ತಿದ್ದಂತೆಯೇ ಮೂಗೂರಿನ ತೋಟದ ಮೇಸ್ತ್ರಿ ಯಾವನೋ ಸೂಳೆ ಮಗ ಇಲ್ಲದ ಸಲ್ಲದ್ ನನ್ನ ಮೇಲೆ ಹೇಳಿರೋನು, ಅವನು ಗಂಡಸಾಗಿದ್ರೆ ಏಳಲಿ ಇಲ್ಲಿ ಎಂದು ಕೂಗಾಡಿದನು. ಬೋಬಣ್ಣನ ಕಣ್ಣಿಗೆ ಆ ಗುಂಪಿನಲ್ಲಿದ್ದ ಬೇಲಾಯದ, ಅವನ ಹೆಂಡತಿ, ಮಗಳು ಮುಂತಾದವರೆಲ್ಲ ಒಬ್ಬೊಬ್ಬರಾಗಿ ದೃಗ್ಗೋಚರವಾದರು. ಎಲ್ಲರೂ ಶರಾಬು ಕುಡಿದುಕೊಂಡು ಘಮಘಮ ವಾಸನೆ ಹೊಡೆಯುತ್ತಿದ್ದರು. ಬಂದವರೇ ಹೀನ ಮಾನ ಬೋಬಣ್ಣನನ್ನು ಬೈಯುತ್ತಾ ದೂಡಾಡಿದರು. ಬೋಬಣ್ಣ ಮೂಗೂರಿನ ಮೇಸ್ತ್ರಿಗೆ, ಅಲ್ಲಿಡಿದು ಮಾತನಾಡೋ ಮಗನೇ, ನಿನ್ನಂಥವರು 10 ಜನ ನನ್ನ ಕೈ ಕೆಳಗೆ ಕೆಲಸಕ್ಕಿದ್ದಾರೆ, ಗೊತ್ತಾಯ್ತೋ ಎಂದು ಬೈದನು. ನೀನು ಅಪ್ಪಂತ ಮನುಷ್ಯ ಆಗಿದ್ರೆ ಈ ಕಾಗದ ಬರೆದು ಹೆಣ್ಣಿನ ಮರ್ಯಾದೆ ತೆಗೆಯೋ ಕೆಲಸಕ್ಕೆ ಯಾಕೋ ಹೋದೆ ಎಂದಿತು ಯಾವುದೋ ದನಿ. ಯಾವನ್ ಬರೆದನೋ ಅವನನ್ನು ಕೇಳಿಕೊ, ನನ್ನತ್ರ ಯಾಕೆ ಪೊಗರು ತೋರಿಸ್ತೀಯಾ ಎಂದು ಬೋಬಣ್ಣ ಗುಂಪಿನಿಂದ ಬಂದ ಅಶರೀರವಾಣಿಗೆ ಉತ್ತರಿಸಿದನು. ಬೋಬಣ್ಣ ಹಾಗೆಂದ ಕೂಡಲೇ, ಇನ್ಯಾವನೋ ಬರೆದವ ನಿನ್ನಪ್ಪ, ಸುಳ್ಳು ಬೇರೆ ಬೊಗಳ್ತೀಯಾ ಎಂದು ಬೇಲಾಯದ ಒಂದು ಕಾರ್ಡನ್ನು ಬೋಬಣ್ಣನ ಎದುರು ಹಿಡಿದನು. ಬೋಬಣ್ಣ ನೋಡಿದ. ನೋಡಿದರೆ ಅದು ಬೇಲಾಯದನಿಗೆ ಬಂದ ಕಾಗದವನ್ನು ಬೋಬಣ್ಣ ನಕಲು ಮಾಡಿ ಹಾಕಿದ್ದುದಾಗಿತ್ತು. ಬೋಬಣ್ಣ ಅದು ತಾನು ಬರೆದದ್ದು ಹೌದೆಂದು, ಆದರೆ ಅದು ಬೇಲಾಯುಧನಿಗೆ ಬಂದ ಕಾಗದವನ್ನು ನಕಲು ಮಾಡಿ ಹಾಕಿದುದೆಂದು ಹೇಳಿದನು. ಗುಂಪಿನಲ್ಲಿ ಅದನ್ನು ಯಾರೂ ಕೇಳಲು ಸಿದ್ಧರಿರಲಿಲ್ಲ.
ಅವರು ಆ ಸುದ್ದಿಯ ಸುಳ್ಳನ್ನು ರುಜುವಾತು ಮಾಡುವುದು ಆ ಕಾಗದ ಬರೆದವನನ್ನು ಹೇಗೆ ಶಿಕ್ಷಿಸುತ್ತಾರೆ ಎಂಬುದನ್ನೇ ಅವಲಂಬಿಸಿತ್ತು. ಅದೂ ಅಲ್ಲದೆ ಮೂಗೂರಿನ ಮೇಸ್ತ್ರಿಯು ಮತ್ತೆ ಹಲವರು ಈ ಸಂದರ್ಭವನ್ನು ಉಪಯೋಗಿಸಿಕೊಂಡು ಬೇಲಾಯದನ ಮಗಳು ಪದ್ಮಿಯ ಮೇಲೆ ಪ್ರಭಾವ ಬೀರಲು ಪ್ರಯತ್ನಿಸುತ್ತಿದ್ದರು. ಈ ಗಲಾಟೆ ಕೇಳಿ ಕಾವೇರಿ, ಮಾಚಮ್ಮ ಎಲ್ಲ ಒಳಗಿನಿಂದ ಹೊರಬಂದು ನಿಂತರು. ಬೇಲಾಯದ ನಡೆದುದೆಲ್ಲವನ್ನೂ ವಿವರಿಸತೊಡಗಿದ. ಬೋಬಣ್ಣ ತನ್ನ ಮಗಳನ್ನು ಮೂಗೂರಿನ ಮೇಸ್ತ್ರಿ ಇಟ್ಟುಕೊಂಡಿದ್ದಾನೆಂದು ಊರೆಲ್ಲ ಸುದ್ದಿ ಮಾಡಿದುದಲ್ಲದೆ ಕಾಗದವನ್ನು ಉಜಿರೆಗೆ ಬರೆದನೆಂದು, ತಾನು ಉಜಿರೆಯಲ್ಲಿ ಇಲ್ಲದೆ ಬೆಳ್ತಂಗಡಿಗೆ ಹೋಗಿದ್ದರಿಂದ ಆ ಕಾಗದವನ್ನು ಅಲ್ಲಿಗೆ ಕಳಿಸಿದರೆಂದು, ಆದರೆ ಕಾಗದ ಅಲ್ಲಿಗೆ ಬರುವ ಹೊತ್ತಿಗೆ ತಾನು ಅಲ್ಲಿಯೂ ಇರದೆ ಬಂಟವಾಳಕ್ಕೆ ಹೊರಟಿದ್ದನೆಂದು, ಆದುದರಿಂದ ಆ ಕಾಗದ ಬಂಟವಾಳಕ್ಕೆ ಬಂದಿತೆಂದು, ಹೋದ ಹೋದಲ್ಲೆಲ್ಲ ಎಲ್ಲರೂ ಆ ಕಾರ್ಡನ್ನು ಓದಿ ಓದಿ ಕಳಿಸಿದ್ದರಿಂದ ತನ್ನ ಬಂಧುವರ್ಗದಲ್ಲಿ ತನ್ನ ಮರ್ಯಾದೆ ಸಂಪೂರ್ಣವಾಗಿ ಹೋಯಿತೆಂದು ಬೇಲಾಯದ ಮಾಚಮ್ಮನಿಗೆ ವಿವರಿಸಿದ. ಮುಂದಿನ ಕಥೆಯಲ್ಲಿ ಬೇಲಾಯಿದ ಹೇಳಿದ್ದನ್ನು ಕೇಳಿ ಮಾಚಮ್ಮ ಏನು ನಿರ್ಧಾರ ತೆಗೆದುಕೊಂಡಳು ಎಂಬುದನ್ನು ನೋಡೋಣ.